ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಎಲ್ಲಿಗಪ್ಪ ಹೋಗ್ತಾ ಇದ್ದೀವಿ ಅಂತಂದರೆ, ಇವತ್ತು ನಮ್ಮೂರಿನಲ್ಲಿ ಹಬ್ಬ ಇದೆ, ಅಂದರೆ ತೇರಿದೆ. ಸೊ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ವಿಡಿಯೋ ಮಾಡ್ಕೊಂಡಿದ್ದೆ. ಸೊ ಟಿ ನರಸೀಪುರದಲ್ಲಿ ತೇರಾಗ್ತಾ ಇದೆ, ಸೊ ಅಲ್ಲಿಗೆ ಹೋಗ್ತಾ ಇದ್ವಿ. ಇಲ್ಲಿ ಮನೆಯಿಂದ ಬಿಟ್ವಿ. ಹೋಗ್ಬೇಕಾದ್ರೆ ಸಿಗುತ್ತೆ ಚಾಮುಂಡೇಶ್ವರಿ ದೇವಸ್ಥಾನ ಸಿಗುತ್ತೆ, ಅಯ್ಯಪ್ಪ ಸ್ವಾಮಿ ಟೆಂಪಲ್ ಸಿಗುತ್ತೆ, ಹಾಗೆ ನಂಜುಂಡೇಶ್ವರ ದೇವಸ್ಥಾನ ಕೂಡ. ಆ ಸೈಡೇ ಮನೆ ಇರೋದ್ರಿಂದ ಆ ಕಡೆಯೇ ಮೈನ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ಸೊ ನಮ್ಮ ಅಪ್ಪನ ಆಟೋದಲ್ಲೇ ಹೋಗ್ತಾ ಇದ್ದೀವಿ. ಅಲ್ಲಿ ಯಾವಾಗಲೂ ಮಧ್ಯಾಹ್ನನೇ ತೇರಾಗೋದು. ಸೊ ಹಾಗಾಗಿ ನಾವು ಮಧ್ಯಾಹ್ನ ಹನ್ನೊಂದುವರೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಮನೆ ಬಿಟ್ವಿ ಅಷ್ಟೇ. ಸೊ ಅಲ್ಲಿ ಹೋಗೋ ತನಕ ಅಂದರೆ ಅಜ್ಜಿ ಮನೆ ಇರೋದ್ರಿಂದ ಅಲ್ಲಿ ಹೋಗಿ ಊಟ ಮಾಡಿಕೊಂಡು ಒಟ್ಟಿಗೆ ತೇರು ನೋಡಿಕೊಂಡು ತೇರು ಎಳೆಯೋದೇ ಮಧ್ಯಾಹ್ನ ಆಗುತ್ತೆ. ಸೊ ಅದಕ್ಕೆ ಅಲ್ಲಿ ಹೋಗೋ ತನಕ ಲೇಟ್ ಆಗುತ್ತೆ ಅಂತ ಮಧ್ಯಾಹ್ನ ಹೋಗ್ತೀವಿ. ಇವಾಗ ಮನೆಗೆ ಹೋದ್ವಿ, ಮನೆಗೆ ಹೋಗಿ ಊಟ ಎಲ್ಲ ಮುಗಿಸಿದ್ವಿ. ನೋಡಿದ್ರಲ್ಲ, ಬಾತು, ತಾಳ್ದ, ಹಪ್ಳ, ಹಾಗೆ ಪಾಯಸ ಎಲ್ಲ ಮಾಡಿದರು ಅಜ್ಜಿ. ಸೊ ಎಲ್ಲನೂ ತಿಂದ್ಕೊಂಡು ತೇರಿಗೆ ಹೊರಟ್ವಿ. ಯಾವಾಗಲೂ ಹಾಗೆ ನೈಟು ನಾವು ಹೋಗೋದು. ಸೊ ತೇರೆಲ್ಲ ಮುಗ್ದೋಗ್ಬಿಟ್ಟಿರುತ್ತೆ. ಹಾಗೆ ತೇರು ನೋಡಿಕೊಂಡು ನೋಡಿದ್ರಲ್ಲ, ನೈಟ್ ಟೈಮೇ ತುಂಬ ನೈಟ್ ಆಗಿರೋದ್ರಿಂದ, ಆದರೆ ಏನು ಏಳುವರೆ ಅಷ್ಟೊತ್ತಾಗಿತ್ತು ಅನಿಸುತ್ತೆ ನಾವು ಹೋದಾಗ. ಅಷ್ಟರಲ್ಲಿ ದೇವ್ರ ಮೂರ್ತಿಯನ್ನು ಕೆಳಗಡೆ ಇಳಿಸಿದ್ರು, ಇಳಿಸ್ತಾನೂ ಇದ್ದರು. ಇನ್ನೊಂದು ಮೂರ್ತಿ ಇತ್ತು, ಅದನ್ನು ಕೂಡ ಇಳಿಸ್ತಿರ್ತಾರೆ. ಸೊ ನೋಡ್ಬೋದು, ಅದೊಂದು ಸಣ್ಣ ಕ್ಯಾಪ್ಚರ್, ಅಷ್ಟು ನೈಟ್ ಅಲ್ವಾ, ಸರಿಯಾಗಿ ಕ್ಯಾಪ್ಚರ್ ಆಗಿಲ್ಲ. ಇನ್ನೊಂದು ಮೂರ್ತಿಯನ್ನು ಕೂಡ ಕೆಳಗಡೆ ಇಳಿಸ್ತಾರೆ. ಇವಾಗ ನೋಡ್ಬೋದು ಕ್ಯಾಪ್ಚರ್ ಒಂದು ಸ್ವಲ್ಪ ನೀಟಾಗಿ ಆಗಿದೆ. ದೇವರು ಗುಂಜಾನರಸಿಂಹಸ್ವಾಮಿ ದೇವರು, ಅದು ಚೆನ್ನಾಗಿದೆ, ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಾಗೆ ಇನ್ನೊಂದು ಮೂರ್ತಿಯನ್ನು ಕೂಡ ಕೆಳಗಡೆ ಇಳಿಸ್ತಾ ಇದ್ದಾರೆ. ಅಂದರೆ ಎರಡು ಮೂರ್ತಿ, ಗುಂಜಾನರಸಿಂಹಸ್ವಾಮಿ, ಇನ್ನೊಂದು ದೇವರು. ಇದೆಲ್ಲ ಮುಗೀತು, ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. Thank you. So thank you. I hope ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Keep watching. Bye.